ಆತ್ಮೀಯ ನೋರಮ್ ಹಬ್ಬದ ಇಡೀ ಭಾರತ ದೇಶದ ಸರ್ವರಿಗೂ ಸತ್ಭಕ್ತರಿಗೂ ಸ್ವಾಗತ ಸುಸ್ವಾಗತ ಇದರ ನೋರಮ್ಮದ ಬಗ್ಗೆ ವಿಶೇಷತೆಯಿಂದ ಏನಂದ್ರಪ್ಪ ಅಂದರೆ ಒಂದು ಹಿಂದೂ ಮುಸ್ಲಿಂ ಭಾವಕ್ಯತೆದೆ ಪ್ರತಿ ವರ್ಷದಂತೆ ನೂರಾರು ವರ್ಷಗಳ ಹಿಂದಿನಿಂದ ಇವತ್ತಿವರೆಗೂ ಬಂದಂಥ ಪದ್ಧತಿ ಇದು ಟೋಟಲಿ ಎಲ್ಗಟ್ಟಿ ಗ್ರಾಮದಲ್ಲಿ ಅದ್ಭುತವಾಗಿ ಇಡೀ ನಮ್ಮ ಭಾರತ ದೇಶಕ್ಕೆ ಸಹ ಇದು ಕಲ್ಪನೆ ಮಾಡಿದೆ ಲಕ್ಷಾಂತರ ಲಕ್ಷಾಂತರ ಜನ ಸರ್ವರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗ ಆಗ್ತಾಯಿದ್ದಾರೆ ಇದು ದೇವರ ಕುಂತು ಐದು ದಿನಕ್ಕೆ ಮಲಿಗೆ ಹೋಗ್ತವು ಅದೇ ಚಕ್ನೆರ್ತಿ ಮುಳ್ಳುಳ್ಳಿ ನಾಣಾಪುರ ಯರಗುಪ್ಪಿ ನಾಲ್ಕು ಮೂರು ಡೋಲಿ ಕೂಡಿ ಟೋಟಲ್ ಏಳು ಡೋಲಿ ಕೂತವು ಕೂಡಿ ನಮ್ಮ ಈ ಪ್ರಪಂಚದಲ್ಲಿ ಅದ್ಧೂರವಾಗಿ ಸದ್ಭಕ್ತರಿಗೆ ಆಶೀರ್ವಾದವನ್ನು ಮಾಡುವಂಥ ಏಕೈಕ ಶಕ್ತಿ ಅಂದರೆ ನೀವು ತಪ್ಪಾಗಲಿಕ್ಕಿಲ್ಲ ಭಾಳ ಅದ್ಭುತವಾಗಿ ಈ ನಡೀತಾ ಇದೆ ಅದಕ್ಕೆ ಎಲ್ಲರಿಗೂ ನಾವು ಮೋರಮಾಪದ ನಿಮಿತ್ತ ಎಲ್ಲರಿಗೂ ನಾವು ಬರ್ರಿ ಅಂತೇಳಿ ತಮ್ಮಲ್ಲಿ ನಿಮ್ಮ ಹೃದಯಪೂರ್ವಕವಾಗಿ ನಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಕುಂಬಗೋಳ ತಾಲೂಕು ಚಿಕ್ಕನಟ್ಟಿ ಗ್ರಾಮದ ವಿಶೇಷತೆ ಏನಪ್ಪ ಅಂದ್ರೆ ಈ ನಾಳೆ ರಾತ್ರಿ ನಾಡದ ಕತ್ತಲು ರಾತ್ರಿ ಸೋಮವಾರ ಬೆಳಗ್ಗೆ ಹೋಗುವಂಥ ಕಾರ್ಯಕ್ರಮ ಇರ್ತೈತಿ ಸೋಮವಾರ ಬೆಳಗ್ಗೆ ದೇವರು ಎದ್ದು ಅಲೆ ಕುಣಿಯನ್ನು ಐದು ಸುತ್ತು ಸುತ್ತಿ ಅದೇ ರೀತಿಯಾಗಿ ಊರಲ್ಲಿ ಭಕ್ತರ ಮನೆಗೆ ಎಲ್ಲರ ಮನೆಗೆ ಹೋಗಿ ಸಕ್ಕರೆ ಹರಿಕೆಯನ್ನು ತೀರಿಸಿಕೊಂಡು ಮತ್ತೆ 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 ಬಂದು ಮಧ್ಯಾಹ್ನ ತಮ್ಮ ವಶದಿಗೆ ಬಂದು ತನ್ನ ಸ್ಥಳಕ್ಕೆ ಕೂಂಡುತ್ತದೆ ಕುಂತಿಂದ ಆ ಥರ ಮಧ್ಯಾಹ್ನ ಎರಡು ಗಂಟೆಗೆ ಮತ್ತು ಹೆಜ್ಜೆ ಮೇಳ ಎಲ್ಲ ಇದರಿಂದ ಮೆರವಣಿಗೆ ಮುಖಾಂತರ ಭಕ್ತರು ಲಕ್ಷಾಂತರ ಭಕ್ತರ ಜೋಡಿಗೆ ಯರಗುಪ್ಪಿ ಗ್ರಾಮಕ್ಕೆ ಹೋಗ್ತೀವಿ ಎರಗುಪ್ಪಿ ಗ್ರಾಮಕ್ಕೆ ಹೋಗಿ ಆ ಎರಗುಪ್ಪಿ ಗ್ರಾಮದಲ್ಲಿ ಮತ್ತು ಆ ಒಂದು ಜಾತ್ರೆ ಮಹೋತ್ಸವ ಇರ್ತೈತಿ ಅಲ್ಲಿ ಲಕ್ಷಾಂತರ ಜನ ಇರ್ತಾರೆ ಅದೇ ರೀತಿಯಾಗಿ ಮತ್ತು ಯರಗುಪ್ಪಿ ಚಕ್ನತಿ ಅಲ್ಲಿ ಹಳ್ಳ ಬೆಲ್ಲ ಕೊಟ್ಟು ಅಲ್ಲಿ ಎಲ್ಲ ಧೋಲಿಯನ್ನು ಜಾತ್ರೆ ಮಹೋತ್ಸವದಲ್ಲಿ ಭರ್ಜರಾಗಿ ನೆರವೇರಿಸ್ತಾರೆ ಅದೇ ರೀತಿಯಾಗಿ ಮತ್ತೆ ನಾಣಾಪುರದಿಂದ ನಾಣಾಪುರ ಡೋಲಿ ಬರುತ್ತೆ ನಾಣಾಪುರ ಡೋಲಿ ಬಂದಾಗ ಅವು ಅಲ್ಲ ಬೆಲ್ಲ ಕೊಟ್ಟು ಅವು ಸ ಅಲ್ಲ ಬೆಲ್ಲ ಕೊಟ್ಟು ಮತ್ತೆ ಮುಳ್ಳುಳ್ಳಿ ದಾರಿ ಹಿಡಿತೀವಿ ಮುಳ್ಳುಳ್ಳಿ ದಾರಿ ಹೋಗಿ ಮುಳ್ಳುಳಿಗೆ ಹೋಗಿ ಅಲ್ಲಿ ಮುಳ್ಳುಳ್ಳಿಯಿಂದ ಮುಳ್ಳುಳ್ಳಿ ದೇವರು ಬರ್ತೈತಿ ಅದಕ್ಕೆ ಹುಳಿಗೆ ಹೋಗೋದು ಅಂತ ಒಂದು ಹಿರಿಯ ಸಂಪ್ರದಾಯ ಪ್ರಕಾರ ಹೋಗಿ ಅಲ್ಲಿ ಮಕ್ಕಳು ಕೊಂಡು ಮತ್ತೆ ರಾತ್ರಿ ಹನ್ನೊಂದು ಆಗ್ಬೋದು ಹನ್ನೆರಡು ಆಗ್ಬೋದು ರಾತ್ರಿ ಬಂದು ತಮ್ಮ ತಮ್ಮ ಊರಿಗೆ ಎಲ್ಲ ದೇವರುಗಳು ತಮ್ಮ ತಮ್ಮ ಊರಿಗೋಗಿ ಎಲ್ಲ ಜಾತ್ರೆ ಮುಹೂರ್ತವನ್ನು ಮುಗಿಸ್ಕೊಂಡು ನಮ್ಮ ಊರಿಗೆ ನಾವು ಬಂದು ತಳುತಿರುವಂತ ವಿಶೇಷತೆ ಅಂತೈತಿ ಅದಕ್ಕಾಗಿ ಭಕ್ತಾದಿಗಳಂತೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ನೀವು ಬನ್ನಿ ನಿಮ್ಮ ಊರನ್ನು ಕರೆತಾನೆ ಅಂತೇಳಿ ತಮ್ಮೆಲ್ಲರನ್ನು ಹೃದಯಪುರವಾಗಿ ನಾನು ಕರೆ ಕೆಟ್ಟ ಥ್ಯಾಂಕ್ ಯು ಥ್ಯಾಂಕ್ ಯು ನಮ್